ಹೋಗ ಅವ್ರ ಮುಂದೆ.
ರಾತ್ರಿ 11:45 ಆಗಿದೆ. Happy Christmas. ಚರ್ಚಿಗೆ ಬಂದಿದ್ದೀವಿ. ಚರ್ಚ್ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎಲ್ಲರೂ ಎಷ್ಟು ಚೆನ್ನಾಗಿ ಬಂದಿದ್ದಾರೆ. ವಿಡಿಯೋ ನೋಡಿ.
ಎಲ್ಲಿ ಕೂತ್ಕೊಂತೀಯ?
ಮುಂದ್ಗಡೆಯಿಂದ ಹಿಂದ್ಗಡೆ ಬ್ಯಾಕ್ ಬಾ. ಈಗ.
ಫಾದರ್ ಬರೋದೇನು ಹೋಗೋದನ್ನ. ಸಾಕು ಬಿಡಿ, ಫಾದರ್ ಬರೋದು ಹಿಡಿಯೋಣಂತೆ. ಓಕೆ, ಫಾದರ್ ಬರೋದು ಹಿಡಿಯೋಣ. ಬೆರಳು ಬೆರಳು. ಇರ, ಅಲ್ಲಿ ಬರೋದು ಹಿಡಿ.
ಬೇಕಾ?
ಇಡು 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 ಇಡು, ಏನಾಗಲ್ಲ. ಬೈ ಕಡೆ ಬರೋಣ. ಬಿಡು ಬಿಡು ನಾನು.
ಕಾಣ್ತಿಲ್ಲ. ಕಟ್ ಮಾಡಿ.
ಆತ್ಮೀಯರೇ, ಇಂದಿನ ಈ ಕ್ರಿಸ್ತ ಜಯಂತಿಯ ಬಲಿಪೂಜೆಯನ್ನು ಬಾಲಯೇಸುವಿಗೆ ಕೃತಜ್ಞತಾ ಬಲಿಪೂಜೆಯನ್ನಾಗಿ ಅರ್ಪಿಸುತ್ತಿರುವ ಕುಟುಂಬಗಳು ಬೆಂಜಮಿನ್ ಫೆರ್ನಾಂಡಸ್ ಕುಟುಂಬದವರು, ಆಗ್ನೆಸ್ ಮೇರಿ ಶಾಂತಪಾಲ್ ಕುಟುಂಬದವರು, ಆರೋಗ್ಯಮ್ಮ ಅಟ್ಟಿಮನೆ ಕುಟುಂಬದವರು, ಚಿನ್ನಪ್ಪ ಮಂಜುಳಾ ಕುಟುಂಬದ ಸ್ವಾಗತಿಸುವ ನಾವು ಅವರ ನ್ಯಾಯಾಧೀಶರಾಗಿ ಬರುವಾಗಲೂ ನಿರ್ಭೀತರಾಗಿ ಅವರನ್ನು ಎದುರುಗೊಳ್ಳುವಂತೆ ಅನುಗ್ರಹಿಸಿರಿ. ನಿಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ದೇವರಾಗಿ ಯುಗಾಂತರಕ್ಕೂ ಜೀವಿಸಿ ಆಳುವ ನಮ್ಮ ಪ್ರಭುವು ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರಿ. ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವಇಚ್ಛೆಯಿಂದ ಅರ್ಪಿಸಲಾಗುವ ನನ್ನ ಶರೀರ.
ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನು ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು: ತೆಗೆದುಕೊಳ್ಳಿ ಮತ್ತಿದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ವಿಶ್ವಾಸದ ಪರಮ ರಹಸ್ಯ. ಪಾನ ಮಾಡುವಾಗಲೆಲ್ಲ ನೀವು ಮಹಿಮೆಯೊಂದಿಗೆ ಬರುವ ತನಕ ನಿಮ್ಮ ಮರಣವನ್ನು ಸಾರುತ್ತೇವೆ. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ನಿಂತು ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತಾ ಜೀವವೀವ ರೊಟ್ಟಿಯನ್ನು, ರಕ್ಷಣೆಯನ್ನೀಯುವ ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರು ಒಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಬಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವವ್ಯಾಪಿ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಹೆನ್ರಿ ಅವರೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಯೆಡೆಗೆ ಮುನ್ನಡೆಸಿರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆಯಲ್ಲಿ ವಿಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದಯೆಯಲ್ಲಿ ಮೃತರಾದ ಎಲ್ಲರನ್ನೂ ಸ್ಮರಿಸಿಕೊಳ್ಳಿರಿ. ಅವರನ್ನು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೂ ದಯ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾ ಮರಿಯಮ್ಮನವರೊಂದಿಗೂ, ಆಕೆಯ ಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲ ಕಾಲಗಳಲ್ಲಿ ಮೆಚ್ಚುಗೆಗೆ ಪಾತ್ರರಾದ ಸಕಲ ಸಂತರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ.
ಈಗ ಹೋಗಿ ಎಲ್ಲ ಕಡೆ. Happy Christmas, happy Christmas.
Last time ಬಂದಿದ್ದು.
ಹಾ?
ಲಾಸ್ಟ್ ಟೈಮ್ ಬಂದಿದ್ದು, ಲಾಸ್ಟ್ ಟೈಮ್ ಬಂದಿದ್ದು.
ನಾವೇನೆ. Happy Christmas. ನಾವೇ.
ಶಶಾಂಕ್ ಬಂದಿಲ್ಲ.
ಬಂದಿಲ್ಲ, ಮಲಗಿದ್ದಾರೆ.
Advance happy new year.
Shashank.
ಕೈ ಕಿತ್ಬಿಡು ಮತ್ತೆ ಅದೆಲ್ಲ ಅಂಟಂಟ.
ಶಶಾಂಕ್.
ನಾನು சொல்ல.
Enjoy it. Merry Christmas.
Advance happy new year. Chocolate.
Thank you. Happy Christmas ಹೇಳು.
எவ்வளோ கேக்குது?
Chocolate.
320.
ಹ್ಞೂ.
320.
Happy Christmas.
Chocolate cake.
ಗೀಟ್ ಬರು. Happy Christmas.
Happy Christmas. Bye.
முந்திரி.
ಸುಮ್ಮನೆ ಮಾಡುತ್ತೆ.